ಕೇಂದ್ರ ಸರ್ಕಾರಕ್ಕೆ ಜನರ ಆರೋಗ್ಯವನ್ನು ಉಚಿತವಾಗಿ ನೀಡದೇ ಇರತಕ್ಕಂಥ ಸರ್ಕಾರಗಳಿಗೆ, ಆರೋಗ್ಯ ಹಾಗೂ ಶಿಕ್ಷಣದಲ್ಲಿ ತಾರತಮ್ಯ ಮಾಡುತ್ತಿರುವ ಸರ್ಕಾರಗಳಿಗೆ, ಜನರಿಗೆ ಉಚಿತವಾಗಿ ಸೌಲಭ್ಯ ದೊರಕಿಸದೇ ಇರತಕ್ಕಂಥ ಆಡಳಿತ ವ್ಯವಸ್ಥೆಗೆ. ಬನ್ನಿ, ಎಲ್ಲ ಮುಂದೆ ಬನ್ರಿ.
ಆಸ್ಪತ್ರೆ ಪಾಪ.
ಪರೀಕ್ಷೆ ಮಾಡಕ್ಕೆ 200 ರೂಪಾಯಿ ಮಾಡೋರೆ. ಈಗ ಏಕಾಏಕಿ ಸರ್ಕಾರ ಒಂದ್ ಕಡೆ ಗ್ಯಾರಂಟಿ ಕೊಡ್ತೀನಿ, 2000 ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ ಜೇಬಲ್ಲಿ 20,000 ರೂಪಾಯಿ ಕಿತ್ತದೈತಲ್ಲ, ನಿಮ್ದು ಕಿತ್ಕೆ ನಿಮ್ಗೆ ಕೊಡ್ತಾ ಇಲ್ಲ.
ಈಗ
ನೀವು ನಿಮ್ಗೆ ಕೊಟ್ಟಿದ್ಕಿಂತ ಜಾಸ್ತಿ ಕಿತ್ಕೊತಾವ್ರೆ ನಿಮ್ಮ ಹತ್ರ. ನಿಮಗ್ ಕೊಡ್ತಾರೆ ಬರೀ 2,000, ಆದ್ರೆ ನಿಮ್ದು ಕಿತ್ಕೊಳ್ತಿರೋದು ಅದಕ್ಕಿಂತ 10 ಪಟ್ಟು ಕಿತ್ಕೊತಾವ್ರೆ.
ಸರಿ, ಇವ್ರು ಮಾಡ್ತಾರೆ ಸರಿನಾ? ನೀವು ಸುಮ್ನೆ ಇದ್ದೀರಲ್ಲ ಮತ್ ಯಾರು ಈಗ ನೀವೆಲ್ಲ ಸುಮ್ನೆ ಇದ್ರೆ ಏನಂದ್ರೆ ಮೌನಂ ಸಮ್ಮತಿ ಲಕ್ಷಣಂ ಅಂದ್ರೆ ನೀವೆಲ್ಲ ನಮ್ಮ ಮೇಲೆ ಹೊರೆ ಏರ್ತಾ ಇರೋದು ಒಳ್ಳೇದು ಅಂತ ನೀವು ಎಲ್ಲ ಸುಮ್ನೆ ಇದ್ರೆ ಏನಂತ ಹೇಳ್ತಾನೆ ಸರ್ಕಾರಕ್ಕೆ? ಏನ್ ಹಿಂಗ್ ನೋವಾದ ತಾನೇ ಏನಾರು ಹೇಳ್ಬೇಕು. ಹೊಟ್ಟೆ ಅಂತ ಮಗು ಅಳ್ತದೆ, ಹಾಲು ಕೊಡುದು ಅಂತ ಸುಮ್ನೆ ಕೂತಿದ್ರೆ ಅವ್ರ ತಾಯಿ ಹಾಲು ಕುಡ್ತಾಳ? ಇಲ್ಲ, ಅವ್ಳು ಮಾಡೋ ಕೆಲಸ ಮಾಡ್ತಾ ಇರ್ತಾಳೆ. ಸೇಮ್ ಇದು ಹಂಗೇನೆ, ನೀವೆಲ್ಲ ಸುಮ್ನೆ ಇದ್ರೆ ಸರ್ಕಾರದವರು ಡ್ಯೂಟಿಯನ್ನು ಮಾಡ್ತಾ ಇರ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ.
ಏ ಇರಪ್ಪ ಇರಪ್ಪ,
ನೋಡಿ, ಮಲೇರಿಯಾಕ್ಕೆ ಇದು national programme, HIV national programme, ಇದಕ್ಕೆಲ್ಲ ಫ್ರೀ ಅಂತ ಸರ್ಕಾರದವರೇ ಕೊಡ್ತಾರೆ. ಆದ್ರೆ ಇದಕ್ಕೂ ದುಡ್ಡು ಹಾಕ್ತವ್ರೆ, ಅದು ಗೊತ್ತಾ ನಿಮ್ಗೆ? ಗೊತ್ತು. ಆದ್ರೆ ಏನು ಅಂದ್ರೆ ಕೇಳೋಕೆ ನಿಮ್ಗೆ ಆಯ್ತಲ್ಲ, ಫ್ರೀ ಇರುವಂತದ್ದು ಕೂಡ ದುಡ್ಡು ತಕತಾವ್ರೆ. ಜೊತೆಗೆ ನೀವೆಲ್ಲ ಮೊದಲು ಡಾಕ್ಟರ್ಗಳು ನರ್ಸಿಂಗ್ ಹೋಮ್ಗೆ ಹೋಗಿ ಅಂತ ಹೇಳ್ಬೇಕಾಯ್ತು, ಈಗ ಹೇಳೋಂಗೆ ಇಲ್ಲ, ನೀವೇ ಓಡೋಯ್ತೀರಾ. ಯಾಕೆ ಹೇಳಿದ್ರೆ ಇಲ್ಲಿ ಜಾಸ್ತಿ ಮಾಡ್ಬಿಟ್ರೆ ನೀವೇ ಹೊಂಟೋಯ್ತೀರಾ ಅಂತ ಎಲ್ಲ ಜಾಸ್ತಿ ರೇಟ್ ಮಾಡಿ ನಿಮ್ಗಳಿಗೆ ಸುಲಿಗೆ ಮಾಡ್ತವ್ರೆ. ನೀವೆಲ್ಲ ಹಿಂಗೇನೆ ಏನೂ ಮಾತಾಡ್ದೇನೆ ಬಾಯಿ ಮುಚ್ಕೊಂಡ್ ಕೂತಿದ್ರೆ ನಿಮ್ ತಲೆ ಮೇಲೆ ಈಗ ಸುಮಾರಿಗೆ ಮುರುಳು ಗಿರುಳು ಕಸ ಗಿಸ ಹಾಕ್ತವ್ರೆ. ನೆಕ್ಸ್ಟ್ ಚಪ್ಪಲಿನ ಮಾಡ್ಕೊಡ್ತಾರೆ. ನೀವು ಎಲ್ಲ ಚಪ್ಪಲಿ ಮಾಡ್ಸೋಕ್ ತಯಾರಾಗಿದ್ದೀರಾ? ಏನ್ ಮಾಡ್ತೀರಾ ಅದಕ್ಕೆ?
ಹೋರಾಡ್ಬೇಕು.
ಹೋರಾಡಕ್ ಬರುತ್ತೆ, ತಯಾರಿದ್ದೀರಾ?
ಬನ್ನಿ ಅಲ್ಲಿಗೆ ಮುಂದೆ ಕೂರ್ತೀನಿ.
ಈಗ ಹೋರಾಡಕ್ ಬರ್ಬೇಕೀಗ ಬನ್ನಿ. ಇವತ್ತು ತೋರ್ಸ್ಕೊಂಡಿದ್ರೆ ತಲೆ ಕೆಡ್ಸ್ಕೋಬೇಡಿ ಆಯ್ತಾ?
ಅರ್ಧ ಗಂಟೆ ಯಾರು ಬರಾಗಿಲ್ಲ,
ನೀವೆಲ್ಲ ಬಂದ್ರೆ ನಿಮ್ ಕೆಲಸ ಬೇಗ ಆಯ್ತವೆ, ಇಲ್ಲ ಅಂತಂದ್ರೆ ನಿಮ್ ಕೆಲಸ ಮೂರ್ ನಾಮ ಆಯ್ತದೆ.
ಒಳಗಡೆ ಇದೀವಿ ಬನ್ನಿ ಅಂತ.
ಎದ್ದು ಬನ್ನಿ ಎಲ್ಲರ ಜೊತೆಲಿ.
ಬನ್ನಿ ಮುಂದ್ಗಡೆ ಬನ್ನಿ, ಚೀಟಿ ಕೊಡ್ತೀನಿ ಬನ್ನಿ.
ನೀವು ಬಂದ್ಬೇಕು ಇಲ್ಲೇ. ಬೆಳಗ್ಗೆ ನೀವು ರಾತ್ರಿ ಗಂಟೆ ಇದ್ರು ನಿಮ್ಮ ಪರಿಹಾರ ಬರೋದಿಲ್ಲ. ನೀವು ಇಲ್ಲೇ ಕೂರ್ಸಿರ್ತೀರ, ಅವ್ರು ಒಳಗಡೆ ಫ್ರೀಯಾಗಿ ಕುಂತಿರ್ತಾರೆ, ನೀವು ಇಲ್ಲೇ ಇರ್ಬೇಕಾಗುತ್ತೆ. ಆದ್ರೆ ನೀವೆಲ್ಲ ಸಪೋರ್ಟ್ ಕೊಟ್ರೆ ಒಳ್ಳೆ ಕೆಲಸ ಆಗುತ್ತೆ. ಬನ್ನಿ, ಜೊತೆಲಿ ಬನ್ನಿ.
ಬನ್ನಿ ಅಲ್ಲಿ ಮುಂದ್ಗಡೆ ಬನ್ನಿ, ಮುಂದ್ಗಡೆ ಬನ್ನಿ, ಬನ್ನಿ ಬನ್ನಿ.
ನಮ್ ದುಡ್ಡಿಂದ ಇವರೆಲ್ಲ ಸಂಬಳ ತಗೋತಾ ಇರೋದು, ಅವ್ರ ಅಪ್ಪನ ಮನೆಯಿಂದ ತಂದ್ಕೊಡ್ತಾವ್ರ? ನಿಮ್ ಕೇಳಿ ಧೈರ್ಯ ಇಲ್ಲ. ಒಂದು ಕೇಳಿ ತಯಾರಾಗಿದ್ದೀವಿ. ನಾವು ಮುಂದೆ ನಿಂತ್ಕೊಳ್ಳಿ ನೀವು ಅಷ್ಟೇ. ಅವ್ನಿಗೆ ಪ್ಯಾಂಟು ಬಿಟ್ಟಿರ್ತೀವಿ, ಶರ್ಟ್ ಬಿಟ್ಟಿರ್ತೀವಿ. ನಾವು ಬೆವರಸ್ಕೊಂಡು ಸೆಕ್ಯೂರಿಟಿ ನಿಂತ್ಕೊಳ್ಳೋದು, ನನ್ನ ಮಕ್ಕಳು ವೀಕ್ಷಣೆ ಮಾಡಿ ಕೂತ್ಕೊಳ್ಳೋದು.
ಅವ್ರು ಬರ್ಬೇಕು ಮಾಡೋರು
ಟ್ಯಾಗ್ ಇಲ್ಲ ಯಾರಿಗೂ. ಇಲ್ಲಿ ಖಾಸಗಿ
ಯಾರು
ಡಾಕ್ಟರ್ಗಳು.
ವ್ಯವಸ್ಥೆ ಇಲ್ಲ.
ಈಗ ಹೇಳುವ ನಿನ್ಗೆ ನಿನ್ನ ನೋವು,
ಆಯ್ತು, ಈಗ ಹಂಗೆ
ನಿನ್ ತೊಂದ್ರೆ ಏನಾಗೈತೆ ನಿನ್ಗೆ ಅದನ್ನ ಹೇಳುವ.
ಇದ್ದು ಲೇಟ್ ಆಗಿದೆ, ರಾಣಾಗ ಆಪರೇಷನ್ ಆಗಿದೆ.
ಕಲ್ಲಿಗೆ ವೀಲ್ ತರ್ಕೊಳ್ಳೋರಿಲ್ಲ.
ಯಾರು ಇಲ್ಲ, ಕರ್ಕೊಂಡ್ ಬರಲ್ಲ. ನೀವೇ ಬನ್ನಿ, ತಗೊಂಡೋಗ್ ಹುಡ್ಕೊಂಡ್ ತಗೊಂಡ್ಬಂದ್ ಕರ್ಕೊಂಡ್ ಹೋಗಿ.
ಯಾರು ಹೇಳ್ತಾರ ಹತ್ರ?
ಇಲ್ಲೆಲ್ಲ ಹಂಗೆ ಅನ್ನೋದು.
ಸಿಬ್ಬಂದಿಗಳು
ನಮ್ಗೆ ಅವ್ರನ್ನ ಕರ್ಕೊಂಡ್ ನಡ್ಸ್ಕೊಂಡೆ ಕರ್ಕೊಂಡ್
ನೋಡಿ, ಇವ್ರಿಗೆ ಏಜ್ ಆಗೈತೆ. ಇವರು ವೀಲ್ ಇರ್ಬೇಕಿಲ್ಲಿ ಯಾವಾಗ್ಲೂ ಕೂಡ ಎಂಟ್ರೆನ್ಸ್ ಅಲ್ಲಿ ಬೇರೆ ಭಾಗದಲ್ಲಿ ಇರೋದೇ ಬೇಕಾಗಿಲ್ಲ. ಈ ಎಂಟ್ರೆನ್ಸ್ ಅಲ್ಲಿ ಮಾತ್ರ ಮೂಳೆ ವಿಭಾಗದಲ್ಲಿ ಒಬ್ರು ಹೆಲ್ಪರು 24x7 ಇರ್ಲೇಬೇಕು.
ಒಬ್ರು ಆಯಾ
ಅವ್ರು ಎಷ್ಟು ಗಂಟೆ ಡ್ಯೂಟಿ ಮಾಡ್ಲಿ, ಚೇಂಜ್ ಆಗ್ತದೆ. ಅಂತಂದಲ್ಲಿ ವಿನಿಯನಿಕ್ರಿ ನೀವು ಬಾಗ್ಲು ಹಾಕೋದು, ನಾವೆಲ್ಲ ನರ್ಸಿಂಗ್ ಹೋಮ್ ಹೋಗ್ತೀವಿ, ನಮ್ಮ ಮನೆ ಹಾಳು ಮಾಡ್ಕೊತೀವಿ, ನಿಮ್ ಮನೆ ಉದ್ಧಾರ ಮಾಡಕ ನಾವು ಬಂದಿರೋದಿಲ್ಲಿ. ನಮ್ ತೆರಿಗೆ ಹಣದಿಂದ ನೀವು ಬದುಕಳಕ ಬಂದಿರೋದಿಲ್ಲ.
ನಾವ್ ನರ್ಸಿಂಗ್ ಹೋಗಲ್ಲ, ಹೋಗೋಷ್ಟು ದುಡ್ಡು ನಮ್ಗೆ.
ಅಲ್ಲ, ಡಾಕ್ಟರ್ ಇವತ್ತು ಡ್ಯೂಟಿ ಡಾಕ್ಟರ್ ಇದ್ದಾರಾ? ಡ್ಯೂಟಿ ಡಾಕ್ಟರ್ ಇದ್ದಾರಾ ಕೇಳಿ. ಇಲ್ಲಿ ಡ್ಯೂಟಿ ಡಾಕ್ಟರ್ ಇದ್ದಾರಾ?
ಅಣ್ಣ, ನಾವು ಇಲ್ಲಿ ಒಂದ್ ಸ್ವಲ್ಪ ಸ್ಟ್ರೈಕ್ ಮಾಡ್ತಾ ಇದೀವಿ ಜನರಲ್ ಹಾಸ್ಪಿಟಲ್ ಅಲ್ಲಿ.
ಎಲ್ಲಿದೆ ಎಲ್ಲಿದೆ ಮೀಟಿಂಗ್?
ಒಂದ್ 4:30 ಹಂಗೆ ಫೋನ್ ಮಾಡ್ದಣ್ಣ.
ಯಾವ ಮೀಟಿಂಗ್? ಮೀಟಿಂಗ್ ಹೋಗಿ ಅಲ್ಲ, ಇಲ್ಲಿ ಮೂವ್ಮೆಂಟ್ ರಿಜಿಸ್ಟರ್ ಇದಾಗಲ್ವಾ? ಮೇಂಟೈನ್ ಮಾಡೋ ಮೂವ್ಮೆಂಟ್ ರಿಜಿಸ್ಟರ್ ಅಲ್ಲ, ಇಲ್ಲಿ ನಿಮ್ಮ ಆರ್ಥೋ ವಿಭಾಗದಲ್ಲಿ ಯಾವ ಡಾಕ್ಟರ್ ಎಲ್ಲಿದ್ದಾರೆ ಏನಿದ್ದಾರೆ ಅಂತ ಹೇಳಿ ಮೂವ್ಮೆಂಟ್ ರಿಜಿಸ್ಟರ್ ಏನು ಮೇಂಟೈನ್ ಮಾಡಲ್ವಾ?
ನಾವು ನಾವಿಲ್ಲಿ
ನಾವು
ಸ್ಟ್ರೈಕ್ ಮಾಡ್ತೀವಿ.
ಡಾಕ್ಟರ್ ಇಲ್ಲ ಹೆಂಗೆ ಸರ್?
HOD ಇರ್ಬೇಕಾ ಬೇಡವಾ?
HOD ಇರ್ಬೇಕಲ್ವಾ?
ಇಲ್ಲೇ ಇದೆ.
ಹಂಗಂದ್ರೆ ಹೇಗೆ ಸರ್? ಈಗ ವ್ಯವಸ್ಥೆ ಇದು
OPD ವಿಭಾಗದಲ್ಲಿ HD, HOD ಅವ್ರು ಸಂಬಂಧಪಟ್ಟಂತ ಎಲ್ಲ ವೈದ್ಯರುಗಳು ಇಲ್ಲಿ ಇರ್ಬೇಕಾ ಬೇಡವಾ?
ನೋಡಿ, ನಿಮ್ಗೊಂದು ಐಡಿ ಇಲ್ಲ. ನೋಡಿ, ನಿಮ್ಗೊಂದು ಐಡಿ ಇಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ. ಬಸ್ ಹೋಗ್ತಾರೆ ಅವರು. ಗೊತ್ತಾ ಡಾಕ್ಟರ್ ಅಂತ ನಿಮ್ಗೆ ಗೊತ್ತಾ? ನಿಮ್ಗೆ ಡಾಕ್ಟರ್ ಅಂತ ಹೇಳಿ. ಡಾಕ್ಟರ್ ಅಂತ ಹೇಳಿ ಅವರು ಪೋಸ್ಟ್ ಗ್ರಾಜುಯೇಷನ್ ಸ್ಟೂಡೆಂಟ್ ಅಂತ ಅವರು ಹೇಳ್ತಿದ್ದಾರೆ. ವಿದ್ಯಾರ್ಥಿಗಳು MBBS ಕಲಿಯಕ್ಕೆ ಬಂದಿರುವಂತ ವಿದ್ಯಾರ್ಥಿಗಳು ನಿಮ್ಗೆ ಬರ್ಕೊಡ್ತಿದ್ದಾರೆ. ಅಸಲಿ ಡಾಕ್ಟರ್ ಇಲ್ಲ ಇಲ್ಲಿ. ಇನ್ನು ಕೂಡ ಇಲ್ಲಿ ಯಾರು ಇರ್ಬೇಕಿತ್ತು, ಇಲ್ಲಿ ಗೈಡೆನ್ಸ್ ಮಾಡ್ತಕ್ಕಂಥ ಡಾಕ್ಟರ್ ಇರ್ಬೇಕಿತ್ತು ಅವ್ರಿಗೆ, ಆ ಡಾಕ್ಟರ್ ಇಲ್ಲ ಇಲ್ಲಿ.
ಡ್ಯೂಟಿ ಡಾಕ್ಟರ್ ಯಾರು ಸರ್?
ಅವ್ರನ್ನೇ ಕೇಳ್ತಿದೀವಿ, ಅವ್ರು ಹೇಳ್ತಿದ್ದಾರೆ ಅವರು ಮಂಜಪ್ಪ ಮತ್ತೆ ರಾಹುಲ್ ಅಂತ ಹೇಳಿ, ಅವ್ರಿಲ್ಲ ಇಲ್ಲಿ, ಡ್ಯೂಟಿ ಡಾಕ್ಟರ್ ಇಲ್ಲ ಇಲ್ಲಿ. ನೋಡಿ, ಮೂಳೆ ಮತ್ತು ಕೀಲು ಭಾಗದಲ್ಲಿ ತಗೊಳಕ್ಕೆ ಸ್ಟ್ರೆಚರ್ಸ್ ಇಲ್ಲ, ಒಂದು ವೀಲ್ ಚೇರ್ ಇಲ್ಲ, ಅಟೆಂಡೆಂಟ್ಸ್ ಇಲ್ಲ, ಯಾರು ಇಲ್ಲ, ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಒಂದು ಲಾಸ್ಟ್ಗೆ ಡಾಕ್ಟರ್ ಇಲ್ಲ. ಯಾರು ಇಲ್ಲಿ ನಿಂತ್ಕೊಂಡು ಮಾರ್ಗದರ್ಶನ ಮಾಡ್ಬೇಕಿತ್ತು ಡಾಕ್ಟರ್ಗಳು, HODಗಳು, ಅವ್ರುಗಳಿಲ್ಲ. ಪಾಪ ಜನಕ್ಕೆ ಏನ್ ಗೊತ್ತು? ಯಾರು ಬಂದ್ರು ಬರ್ಕೊಡ್ತಾ ಬಸ್ ತಗೊಂಡು ಹೋಗ್ತಾರೆ ಹೋಗಿ. ಅಟ್ಲೀಸ್ಟ್ ಸೀನಿಯರ್ ಡಾಕ್ಟರ್ ಇಸ್ಕೊಂಡು ಗೈಡ್ ಮಾಡಬೇಕು, ಹೇಳ್ಕೊಡ್ಬೇಕು, ಆ ಕೆಲಸ ಮಾಡ್ತಿಲ್ಲ. ಐಡಿ ಹಾಕೊಳ್ಳಿ ಸರ್, ತೊಂದರೆ ಇಲ್ಲ, ನೀವು ಐಡಿ ಹಾಕೊಳ್ಳಿ.
ನೋಡ್ರಿ ಹನ್ರಿ
ಡಿಸ್ಟ್ರಿಕ್ಟ್ ಸರ್ಜನ್ನೇ ಭೇಟಿ ಮಾಡೋದು.
ಇಲ್ಲ, ಆಮೇಲೆ ಕರಿತೀವಿ.
ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಿದ್ರೆ ಇಲ್ಲಿ ಮೀಟಿಂಗ್ ಎಲ್ಲ ತುಂಬ ಕಡೆ ಎಲ್ಲ ಭೇಟಿ ಆಗಿದೆ. ಓಕೆ, ಮಂಜಪ್ಪನ ಕೇಳೋಣ. ಆಯ್ತು ಸರ್, ಐಡಿ ಗಿಡಿ ಹಾಕೊಳ್ಳಿ ಸರ್, ಯಾರು ಅಂತ. ನಿಮ್ದು ಕಾಂಟ್ರಾಕ್ಟ್ ಬೇಸಿಸ್ ಈಗ ಡಾಕ್ಟರ್ ಕೂಡ ಕಾಂಟ್ರಾಕ್ಟ್ ಬೇಸಿಸ್. ನಮ್ಮ ಆಸ್ಪತ್ರೆ ವ್ಯವಸ್ಥೆ ಅಂದ್ರೆ ಮೆಡಿಕಲ್ ಕಾಲೇಜು ಅದೇ ಮಾಡ್ತಿದ್ವಿ. ಮೆಡಿಕಲ್ ಕಾಲೇಜು ಒಬ್ರು MBBS ಮಾಡಿರ್ತಕ್ಕಂಥ ಡಾಕ್ಟರ್ನ ಪೂರ್ಣ ಪ್ರಮಾಣಕ್ಕೆ ನೇಮಕಗೊಳಿಸಿ ಅವ್ರ ಸಂಬಳ ಕೊಡಕ್ ಆಗ್ತಿರ್ತಕ್ಕಂಥ ಸರ್ಕಾರ ಇವತ್ತು.
ಆರ್ತೋನ MBBS sir ನೀವು?
ಈಗ ಅವರು ಸರ್ಕಾರ ಏನ್ ಮಾಡ್ತಾ ಅಂತ ಹೇಳಿದ್ರೆ, ಈ ಸಿ ಮತ್ತು ಡಿ ಗ್ರೂಪ್ ಔಟ್ಸೋರ್ಸ್ ತಗೊಳತ್ತಲ್ಲ, ಅದೇ ತರ ಡಾಕ್ಟರ್ಗಳು ಔಟ್ಸೋರ್ಸ್ ತಗೊಂಡಿದೆ. ನಾವು ಕೇಳ್ಬೇಕಿದೆ, ಈ ಹಾಸ್ಪಿಟ್ಲಿಗೆ ಎಷ್ಟು ಸ್ಯಾಂಕ್ಷನ್ ಪೋಸ್ಟ್ ಇದೆ, ಡಾಕ್ಟರ್ ಪೋಸ್ಟ್ಗಳು ಅವೆಲ್ಲವನ್ನು ಫಿಲಪ್ ಮಾಡ್ಬೇಕಪ್ಪ ನೀನು. ಯಾವುದು ಅಲ್ಲಿ ಕಾವೇರಿ ಆರತಿ ಮಾಡಕ್ಕೆ ರಾಜ್ಯ ಸರ್ಕಾರ 96 ಕೋಟಿ ಕೊಡ್ತಾ ಇದೆ. ಇಲ್ಲಿ ಲಕ್ಷಾಂತರ ಜನ ಆರೋಗ್ಯ ಸುಧಾರಣೆ ಮಾಡಕ್ಕೆ ಬೇಕಿರುವಂತ ಡಾಕ್ಟರ್ಗಳನ್ನ ನೇಮಕಾತಿ ಮಾಡಕ್ಕೆ 1 ರೂಪಾಯಿ ಕಾಸು ಕೊಡ್ತಾ ಇಲ್ಲ. ಇವತ್ತು ಹೇಳಿದಾರಲ್ಲ, 94 ಕೋಟಿ ಖರ್ಚು ಮಾಡಿ ಕಾವೇರಿ ಆರತಿ ಮಾಡ್ತೀವಿ KRS ಅಂತ. ಸ್ವಾಮಿ DK Shivakumar ಅವರೇ, ನಮಗೆ ನಿಮ್ಮ ಕಾವೇರಿ ಆರತಿ ಬೇಕಾಗಿಲ್ಲ. ಮಂಡ್ಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಬೇಕಿರ್ತಕ್ಕಂಥ ಡಾಕ್ಟರ್ಗಳನ್ನ ಪೂರ್ಣ ಪ್ರಮಾಣಕ್ಕೆ ನೇಮಕಾತಿಗೊಳಿಸಿ ಅಂತ ನಾವು ಕೇಳಿದ್ವಿ.
ಎಂಟನೇ ರೂಮ್, ಎಂಟನೇ ರೂಮ್, ಎಂಟನೇ ರೂಮ್, ಎಂಟನೇ ರೂಮು, ಮೂಳೆ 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 ವಾರ್ಡು, ಮೂಳೆ ವಾರ್ಡು, ಎಂಟನೇ OPD ಮೂಳೆ. ಎಂಟನೇ.
ಬನ್ನಿ.
ಬನ್ನಿ ಬನ್ನಿ.
ಬೇಕು. ನಿಮಿಷ, ಇದು ನಾವು ರೆಕಾರ್ಡ್ ಕೊಟ್ಟಿದ್ದೀವಿ. ಕೊಡಿ, ರೆಕಾರ್ಡ್ ಕೊಡುವಲ್ಲ, ಯಾರ ಹತ್ರ ಇಸ್ಕೊಳ್ರಿ. ಕೊಡಿ ಕೊಡಿ ಕೊಡಿ, ಅದು ಕೊಟ್ರಪ್ಪ ಎಲ್ರಿಗೂ. ಸರ್ಕಾರಕ್ಕೆ, ಬಡವರ ಜೇಬಿಗೆ ಕೈ ಇಟ್ಟ ರಾಜ್ಯ ಸರ್ಕಾರಕ್ಕೆ, ಬಡ ರೋಗಿಗಳ ಜೇಬಿಗೆ ಕೈ ಇಟ್ಟ ಸರ್ಕಾರಕ್ಕೆ, ಏರಿಸಿರುವ ವೈದ್ಯಕೀಯ ಚಿಕಿತ್ಸಾ ದರಗಳನ್ನು ಇಳಿಸಲೇಬೇಕು. ಏರಿಸಿರುವ ಚಿಕಿತ್ಸಾ ದರವನ್ನು ಇಳಿಸಲೇಬೇಕು. ಈಗ ಬನ್ನಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳು ಸುಲಿಗೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳು ಸುಲಿಗೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಡವರ ಜೇಬಿಗೆ ಕೈ ಇಟ್ಟ ರಾಜ್ಯ ಸರ್ಕಾರಕ್ಕೆ, ಬಡವರ ಜೇಬಿಗೆ ಕೈ ಇಟ್ಟ ರಾಜ್ಯ ಸರ್ಕಾರಕ್ಕೆ. ಬಂಧುಗಳೇ, ಇವತ್ತು ನಾವು ಯಾವ ಒಂದು ಉದ್ದೇಶಕ್ಕೆ ಎಲ್ಲ ಸೇರಿದ್ವಿ ಅಂತ ನಮ್ಗೆಲ್ಲ ಕೂಡ ಮನದಟ್ಟಾಗಿದೆ. ಬಹಳ ಮುಖ್ಯವಾಗಿ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಹೇಳುತ್ತಾ ಬಂತು, ನಾವು ಬಡವರ ಪರವಾಗಿದ್ದೀವಿ, ಕಾರ್ಮಿಕರ ಪರವಾಗಿದ್ದೀವಿ, ರೈತರ ಪರವಾಗಿದ್ದೀವಿ ಅಂತ ಹೇಳಿದ್ರು. ನಾವೆಲ್ಲ ನೋಡ್ತಾ ಇದ್ದೀರಿ, ಈ ಸರ್ಕಾರ ಬಂದ ಮೇಲೆ ನೋಡಿ, ಮಂಡ್ಯ ಜಿಲ್ಲಾ ಆಸ್ಪತ್ರೆ ಒಂದು ಉದಾಹರಣೆ ಅಷ್ಟೇ ಇದು. ಈ ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು, 22 ಮೆಡಿಕಲ್ ಕಾಲೇಜುಗಳಲ್ಲಿ ಕೂಡ ಇವತ್ತು ಎಲ್ಲ ಚಿಕಿತ್ಸೆಯ ದರಗಳನ್ನ 100% ಪಟ್ಟು ಜಾಸ್ತಿ ಮಾಡಲಾಗಿದೆ. ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ ರೋಗಿಗಳಿಗೆ ಫಸ್ಟ್ ಬಂದು ಚೀಟಿ ಬರ್ಸ್ಬೇಕಾದ್ರೆ 10 ರೂಪಾಯಿ ಇತ್ತು ಚೀಟಿ. ಇವತ್ತು ಎಷ್ಟಾಗಿದೆ? 20 ರೂಪಾಯಿ ಆಗಿದೆ. ಅಂದ್ರೆ 100% ಜಾಸ್ತಿ ಆಗಿದೆ. ನೋಡಿ, OT operation theatre ನಲ್ಲಿ 1000 ರೂಪಾಯಿ ಇತ್ತು OT charge. ಇವತ್ತು ಎಷ್ಟಿದೆ ಅಂತ ಹೇಳಿದ್ರೆ 5000 ರೂಪಾಯಿ ಇದೆ. ಮಂಡ್ಯದಿಂದ ಬೆಂಗಳೂರಿಗೆ ಒಂದು ವೆಂಟಿಲೇಟರ್ ಇರ್ತಕ್ಕಂಥ ಆಂಬುಲೆನ್ಸ್ ಅಲ್ಲಿ ಒಬ್ಬ ರೋಗಿನ ತಗೊಂಡೋಗ್ಬೇಕು ಅಂತ ಹೇಳಿದ್ರೆ 6000 ರೂಪಾಯಿ ಇತ್ತು, ಇವತ್ತು 8000 ರೂಪಾಯಿ ಆಗಿದೆ. ಮಾಮೂಲಿ ಆಂಬುಲೆನ್ಸ್ 2000 ಇತ್ತು, 2500 ಆಗಿದೆ. ಒಂದು ಎಕ್ಸ್ರೇ ತಗೊಂತಲ್ಲ, ಎಕ್ಸ್ರೇ ರೋಗಿ ಕೈ ಕಾಲು ಮುರಿದೋಗೈತೆ ಅಂತ ಹೇಳಿ 100 ರೂಪಾಯಿ ಇತ್ತು. ಆ 100 ರೂಪಾಯಿ ಇದ್ದಂತ ಎಕ್ಸ್ರೇ ಇವತ್ತು 200 ರೂಪಾಯಿ ಆಗಿದೆ. ನಾವು ಗಂಟಲು ಕಫ ಸ್ಕ್ಯಾನಿಂಗ್ ಪರೀಕ್ಷೆ ಮಾಡ್ತಾರೆ ನೋಡಿ, 125 ರೂಪಾಯಿ ಇತ್ತು, ಇವತ್ತು 200 ರೂಪಾಯಿ ಆಗಿದೆ. ಇಲ್ಲಿ ಒಂದೇ ಒಂದು ಫ್ರೀ, ಯಾವ್ದು ಗೊತ್ತಾ? ಒಂದೇ ಒಂದು ಫ್ರೀ, ಸತ್ತೋದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾತ್ರ ಫ್ರೀ.
ಸುಳ್ಳು ಸುಳ್ಳು, ಅದಕ್ಕೂ ದುಡ್ಡು ಕೊಡ್ಬೇಕು, ಅದಕ್ಕೂ ದುಡ್ಡು ಕೊಡ್ಬೇಕು.
ಅದಕ್ಕೂ ದುಡ್ಡು ಕೊಡಬೇಕು. ಅದಕ್ಕೆ ಪೋಸ್ಟ್ ಮಾರ್ಟಮ್ಗೆ 5000 ದುಡ್ಡು ಕೊಡಬೇಕು, ಪೋಸ್ಟ್ ಮಾರ್ಟಮ್ಗೆ 5000 ದುಡ್ಡು ಕೊಡಬೇಕು. ಮಾಮೂಲಿ ವಿಡಿಯೋ ಮಾಡಿ, ಮಾಮೂಲಿ ವಿಡಿಯೋ.
Post mortem report ಅವ್ರು ಹೇಳ್ತಾರೆ, ನಾವು ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ. ರಿಪೋರ್ಟ್ ಫ್ರೀ ಅಲ್ಲ, ರಿಪೋರ್ಟ್ ಫ್ರೀ ಅಲ್ಲ. ಕ್ರಾಸಾಗಿ ಮಾಡ್ಕೊಳ್ಳಿ. ಇವತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ಅವರು ಫ್ರೀ ಅಂತ ಹೇಳ್ತಾರೆ. ಆ ರಿಪೋರ್ಟ್ ತಗೊಳಕ್ಕೆ ಇನ್ನೊಂದು ಸಾವಾಗ್ಬಿಡುತ್ತೆ. ಆ ರಿಪೋರ್ಟ್ ತಗೊಳಕ್ಕೆ ಇನ್ನೊಂದು ಸಾವಾಗಿರ್ತದೆ. ನಾವು ಕೇಳುವಂತದ್ದು ಗವರ್ನಮೆಂಟ್ hospital ಮೆಡಿಕಲ್ ಕಾಲೇಜ್ ಅಂದ್ರೆ ಇದು ಇಂಡಸ್ಟ್ರಿ ಅಲ್ಲ. ಸನ್ಮಾನ್ಯ ಶರಣ್ ಪ್ರಕಾಶ್ ಪಾಟೀಲ್ ರೇ, ಈ ರಾಜ್ಯದ ಮೆಡಿಕಲ್ ಕಾಲೇಜು ಮಂತ್ರಿಗಳು, ದಿನೇಶ್ ಗುಂಡೂರಾವ್ ಅವರು ಆರೋಗ್ಯ ಮಂತ್ರಿಗಳು, ಅವ್ರು ಹೇಳ್ತಾರೆ ನಿಮ್ಮ ಆಸ್ಪತ್ರೆ ನಾವು ಕಾಸು ಕೊಡಕ್ಕಾಗಲ್ಲ, ನಿಮಗೆ ಏನ್ ಖರ್ಚಾಗುತ್ತೆ ದುಡ್ಡು ಅದನ್ನ ನೀವು ಅಲ್ಲೇ ರೋಗಿಗಳದ್ದು ವಸೂಲು ಮಾಡಿ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಏನ್ ಫ್ಯಾಕ್ಟ್ರಿನ ಇದು? hospital ಒಂದು ಫ್ಯಾಕ್ಟ್ರಿನಾ? ಪ್ರೊಡಕ್ಷನ್ ಜಾಸ್ತಿ ಮಾಡ್ಬಿಟ್ಟು ನಾವು ತಗೊಳ್ಳೋದಕ್ಕೆ ಖಂಡಿತ ಇಲ್ಲ. ಇವತ್ತು ನಾವು ನೋಡ್ತಿದೀವಿ ಮಂಡ್ಯ ಮೆಡಿಕಲ್ ಕಾಲೇಜಲ್ಲಿ ಬರ್ತಕ್ಕಂಥ ರೋಗಿಗಳು ಇವತ್ತು ನೋಡ್ತಿದೀವಿ. ಯಾವ್ದು ಇವತ್ತು ಎಷ್ಟು ಜನ ಡಾಕ್ಟರ್ಗಳು ಓಟಿ ಮಾಡ್ತಾರೆ ಇವತ್ತಿಲ್ಲಿ ಪ್ರಮಾಣ ಬಹಳ ಕಡಿಮೆ ಆಗಿದೆ. ಬಹಳಷ್ಟು ಜನ ಡಾಕ್ಟರ್ಗಳು ಇಲ್ಲಿ ಅಟೆಂಡೆನ್ಸ್ ಆಗ್ತಾರೆ, ನರ್ಸಿಂಗ್ ಹೋಮ್ ಅಲ್ಲಿ ಹೋಗ್ತಾರೆ. ಅವ್ರ ಮೇಲೆ ಯಾವುದೇ ನಿಗಾ ಇಲ್ಲ. ಅವ್ರ ಮೇಲೆ ಒಬ್ಬೊಬ್ಬರ ಸಂಬಳ 1.75 ಲಕ್ಷ ಇದೆ. ಕ್ವಾರ್ಟರ್ಸ್ ನಿಮ್ಗೆ ಎಲ್ಲ ಸೌಲಭ್ಯ ಕೊಟ್ಟಿದ್ದಾರೆ, ಯಾಕೆ ನೀವು ಡ್ಯೂಟಿ ಮಾಡಲ್ಲ, ಸ್ಥಳೀಯವಾಗಿರಲ್ಲ, ಅದೇ ಖಾಸಗಿ ನರ್ಸಿಂಗ್ ಹೋಮ್ ಅಲ್ಲಿ ಕೂತಿರ್ತೀರಿ ನೀವು. ಇವತ್ತು ಇದೇ ಗ್ರೌಂಡ್ ಅಲ್ಲಿ ಒಂದು ಮೆಡಿಕಲ್ ಇದೆ, ಜನರಿಕ್ ಮೆಡಿಸಿನ್ ಮೆಡಿಕಲ್ ಇದೆ, ಬ್ಲಡ್ ಬ್ಯಾಂಕ್ ಮುಂದೆ ಇದೆ. ಆ ಜನರಿಕ್ ಮೆಡಿಸಿನ್ 24 ಗಂಟೆ ತೆಗೆದಿರ್ಬೇಕು, ಆದ್ರೆ ಅವ್ರು ತೆಗೆಯೋದೇ ಇಲ್ಲ ಅವನು. ಅದು ಒಂದ್ ದಂಧೆ. ಯಾಕೆ ತೆಗಿಯಲ್ಲ ಅಂತ ಹೇಳಿದ್ರೆ ಇವರೆಲ್ಲ ಬರ್ಕೊಡೋದು ಹೊರಗಡೆ ಬರ್ಕೊಡ್ತಾರೆ, ಇವರು ಹೊರಗಡೆ ತಗೊಂಬರ್ತಾರೆ. ನಾನ್ ಕೇಳ್ತೀನಿ, ಅವ್ನು ತೆಗಿಯಕ್ ಆಗಲ್ಲ ಅಂದ್ರೆ ಓಡಿಸಿ ಅವ್ನ ಆಚೆಗೆ, ಅವನ್ನ ಓಡಿಸಿ ಯಾರಿಗಾರ ಬಡವರು ಕೊಡಿ. ಇಲ್ಲಿರೋರ್ಗೆ 24 ಗಂಟೆ ಓಪನ್ ಮಾಡ್ತಾರೆ, 4 ಜನ ಕೆಲಸ ಸಿಗುತ್ತೆ, ನಮ್ಮ ಎಲ್ಲ ಸಾರ್ವಜನಿಕರಿಗೆ ಕಡಿಮೆ ರೇಟಿಗೆ ಮೆಡಿಸಿನ್ ಸಿಗ್ತಾ ಹೋಗುತ್ತೆ. ಹಾಗೆ ಪಾರ್ಕಿಂಗ್ ಬಗ್ಗೆ ಹೇಳೋದು, ಇದೇನು hospital ಇಲ್ಲ ಸಿನಿಮಾ ಟೆಂಟ ಹೇಳಿ, ಇದು hospital ರೂಪದಲ್ಲಿ ಇದೆ. ಇದು ಸಿಕ್ಕತ್ತವೆಲ್ಲ ಪಾರ್ಕಿಂಗು, ಏನ್ ಮಿತಿ ಬೇಡವೇನ್ರಿ ಅದಕ್ಕೆ? ಸಿಕ್ಕಿದ ಜಾಗ ಎಲ್ಲ ಪಾರ್ಕಿಂಗ್ ಇದೆ ಇವ್ರಿಗೆ. ಜನ ಬಂದ್ರೆ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಎಲ್ಲಾರು ಜಾಗ ಮಾಡಿದಿರಲ್ಲ ಒಂಚೂರು. ಆ ಅವ್ಯವಸ್ಥೆ ಇಲ್ಲಿ ಯಾವ ತರ ಅಂತ ಹೇಳಿದ್ರೆ, ರೋಗಿಗಳ ಚೀಟಿಗೆ 20 ರೂಪಾಯಿ, ಅವ್ರ ಸ್ಕೂಟರ್ ತಗೊಂಡ್ಬಂದ್ರೆ 10 ರೂಪಾಯಿ, ಕಾಕಸ್ಗೆ ಹೋದ್ರೆ 5 ರೂಪಾಯಿ. ಅಂದ್ರೆ ಎಲ್ಲ ಪೂರ್ತಿ ಏನಾಗಿದೆ ಈ ಕಾಲೇಜು hospital ಅಲ್ಲಿ ಜನಗಳನ್ನ ಸುಲಿಗೆ ಮಾಡ್ತಕ್ಕಂಥ ಕೇಂದ್ರವಾಗಿ ಇವತ್ತು ಮೆಡಿಕಲ್ ಕಾಲೇಜಿನ ಪರಿವರ್ತನೆ ಮಾಡಿದ್ದಾರೆ. ಒಂದು ವೇಳೆ ಇವತ್ತು ಹಲವಾರು ವಿಚಾರಗಳನ್ನ ಇಟ್ಕೊಂಡು ನಾವು ಇವತ್ತು ಹೋರಾಟ ಮಾಡ್ತಿದ್ದೀವಿ. ಏನ್ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನೋಡಿ ಇವತ್ತು ಕಿಷ್ಕಿಂದ ಆಗಿದೆ ಜಾಗ, ಪಕ್ಕದಲ್ಲಿ ಸರ್ಕಾರಿ ಜಾಗ ಇದೆ, ಮೆಡಿಕಲ್ ಕಾಲೇಜಿಗೆ ಸೇರಿದಂತ ಸರ್ಕಾರಿ ಜಾಗ ಇದೆ. ಆ ಜಾಗವನ್ನ ತನ್ನ ವಶಕ್ಕೆ ಪಡ್ಕೊಂಡು ಈ ಜಿಲ್ಲೆಯ ಸುಮಾರು 25 ಲಕ್ಷ ಜನಕ್ಕೆ ಆರೋಗ್ಯದ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕಂತ ಸರ್ಕಾರ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಮೊದಲಿಗೆ ಏನಾಗಿದೆ ಇಲ್ಲಿ ಅಂತಂದ್ರೆ, ಮೆಡಿಕಲ್ ಕಾಲೇಜು ಅಂತ ಹೇಳಿದ್ರೆ ಯಾವುದೇ ಕೆಲಸ ಮಾಡದೆ ಸಂಬಳ ತಗೊಳ್ತಕ್ಕಂಥ ನೋಡಿದ್ವಿ. ಈಗ ಮೂಳೆ ವಿಭಾಗಕ್ಕೆ ಹೋಗಿದ್ವಿ, ಅವ್ರು ಹೇಳ್ತಾರೆ ಎಲ್ಲೋಗಿದ್ದಾರೆ ಗೊತ್ತಿಲ್ಲ ಅಂತಾರೆ. ಆ ಡಾಕ್ಟರ್ ಹೇಳ್ತಾರೆ, ಅವ್ರು ಇದು ಯಾರು HOD ಇದ್ದಾರೆ, HOD ಇಲ್ಲ ಅಲ್ಲಿ. ಕೇಳಿದ್ರೆ ಮೀಟಿಂಗ್ ಅಂತ ಕೇಳ್ತಾರೆ. ಎಲ್ಲಪ್ಪ ಮೂವ್ಮೆಂಟ್ ರಿಜಿಸ್ಟರ್ ಇದೆಯಾ ಅಂತ ಕೇಳಿದ್ರೆ ಯಾವುದು ಇಲ್ಲ. ಇಲ್ಲಿ ಎಷ್ಟು ಅಕ್ರಮಗಳು ನಡೀತಾ ಇದ್ರು ಕೂಡ ಇವತ್ತು ಯಾವುದೇ ಅಧಿಕಾರಿ ಮೇಲೆ ಒಂದು ಸಣ್ಣ ತನಿಖೆ ಇಲ್ಲ, ನೋಟಿಸ್ ಇಲ್ಲ. ಹಂಗಾಗಿ ಬಂಧುಗಳೇ, ನಮ್ಮ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ, ಸ್ವಂತ ಮನೆ ನಮ್ಮ ಹಕ್ಕು ಸಂಘಟನೆ ಮತ್ತು ಕರ್ನಾಟಕ ಸಂಘಟನೆ ಜಂಟಿಯಾಗಿ ಈ ಹೋರಾಟವನ್ನು ಮಾಡ್ತಿದ್ದೀವಿ. ರಾಜ್ಯ ಸರ್ಕಾರ ಇವತ್ತು ಬರೀ ಕೇವಲ ಮಂಡ್ಯದಲ್ಲಿ ಮಾತ್ರ ಅಲ್ಲ ಈ ಹೋರಾಟ, ಇಡೀ ರಾಜ್ಯದಲ್ಲಿ ಹೋರಾಟ ವಿಸ್ತರಣೆ ಆಗ್ತದೆ. ನಿಮಗೆ ನಾವು ಎಚ್ಚರಿಕೆಯನ್ನು ಕೂಡ ಕೊಡ್ತಿದ್ದೀವಿ. ಇವತ್ತು ಏನು ನಮ್ಮ ಬೇಡಿಕೆಗಳನ್ನ ಇಟ್ಕೊಂಡಿದ್ದೀವಿ, ನಿರ್ದೇಶಕರು ಮತ್ತೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ಅವ್ರ ಸ್ಥಳಕ್ಕೆ ಬರ್ಲಿ. ಅದಕ್ಕೂ ಮೊದಲು ನಮ್ಮ ಸಂಘಟನೆ ಮುಖಂಡರುಗಳು ಮಾತಾಡಲಿ. ಫಸ್ಟ್ ಅವರು ವಿಚಾರಗಳನ್ನ ಕುರಿತು ಸಂಘಟನೆ ಮುಖಂಡರು ಮಾತಾಡಲಿ. ಅದಾದ್ಮೇಲೆ ಈ ಎಲ್ಲ ಅಧಿಕಾರಿಗಳು ಬಂದು ನಮ್ಮ ಬೇಡಿಕೆಗಳ ಬಗ್ಗೆ ಅವರು ಉತ್ತರ ಕೊಡಬೇಕು, ಉತ್ತರ ಕೊಟ್ಟು ಮಾತಾಡಬೇಕು. ನಾವು ಏನು ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಿದ್ದೀವೋ ಆ ವಿಷಯಗಳಿಗೆ ಅವರು ಆನ್ಸರ್ ಮಾಡಬೇಕು. ಅಲ್ಲಿ ತನಕ ನಮ್ಮ ಹೋರಾಟ ಮುಂದುವರಿದ್ರೆ ಮೊದಲನೇದಾಗಿ ನಮ್ಮ ಸಂಘಟನೆ ಮುಖಂಡರುಗಳು ಇದ್ರ ಕುರಿತು ಮಾತಾಡಬೇಕು ಅಂತ ಕೇಳ್ತೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಎಸ್ ವಿ ಜಯರಾಮ್ ಅವರು ಒಂದು 3 ನಿಮಿಷ ವಿಚಾರ ಕುರಿತು ಮಾತಾಡ್ಬೇಕು. ಎಲ್ಲ ಬರ್ತಾರೆ, ಎಲ್ಲ ಬರ್ತವೆ ನೋಡಿ.
ಬರ್ತಾರೆ
ನಮ್ಮ ಪಬ್ಲಿಕ್ ಎಲ್ಲ ಹೆಂಗಾಗವ್ರಿಗೆ ಅಂದ್ರೆ ಬರ್ತಾರೆ ನೋಡ್ತಾರೆ, ಬರ್ತಾರೆ ಬರ್ಬೇಕಪ್ಪ ಹೋರಾಟಕ್ಕೆ.
ನೀವು ಸ್ಟ್ರೈಕ್ ಬರ್ಬೇಕು, ನೀವ್ ಯಾರು ಬರಲ್ಲ.
ಬನ್ನಿ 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 ಬನ್ನಿ, ಬಂದ್ರು ಬಿಡಿ. ಮುಂದೆ ಬನ್ನಿ, ಮುಂದೆ ಬನ್ನಿ, ಹಿಂದೆ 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 ನಿಂತ್ಕೊಳ್ಳಿ.
ಬನ್ನಿ ಬನ್ನಿ, ಹೋರಾಟಕ್ಕೆ ಬನ್ನಿ.
ಬನ್ನಿ ಅಮ್ಮ. ನಮ್ಮ SDPI ಪಕ್ಷದ ಮಹಿಳಾ ಘಟಕದ ಮುಖಂಡರುಗಳು ಕೂಡ ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಅವ್ರಿಗೂ ನಾನು ಈ ಹೋರಾಟಕ್ಕೆ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ, ಅವರು ಕೂಡ ಮಹಿಳಾ ಮುಖಂಡರು ಕೂಡ ಭಾಗಿಯಾಗಿದ್ದಾರೆ.
ಏನು ಜಿಲ್ಲಾ ಆಸ್ಪತ್ರೆಯಲ್ಲಿ, ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದು ನಮ್ಮೂರ ದೊಡ್ಡ ಆಸ್ಪತ್ರೆ ಆಗಿತ್ತು, ಈಗ ಮೆಡಿಕಲ್ ಕಾಲೇಜ್ ಆಗಿದ್ರು ಇದು ಜಿಲ್ಲಾ ಆಸ್ಪತ್ರೆಯಾಗಿ ಮುಂದುವರಿಸುವಂತ ವ್ಯವಸ್ಥೆ ಇಲ್ಲಿ ನಾವು ಕಾಣ್ತಾ ಇದೀವಿ. ಯಾಕೆಂದ್ರೆ ಏನು ಮೆಡಿಕಲ್ ಕಾಲೇಜ್ ಇರ್ಬೇಕಾದಂತ ಸವಲತ್ತುಗಳು ಯಾವುದೂ ಕೂಡ ಇಲ್ಲ ಇಲ್ಲಿ. ಏನ್ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಸಾವಿರಾರು ಕೋಟಿ ಖರ್ಚು ಮಾಡಿ ಬಿಲ್ಡಿಂಗ್ ನ ಕಟ್ಟಿದ್ದಾರೆ, ಆದ್ರೆ ವೈದ್ಯರಿಲ್ದೇನೆ ರೋಗಿಗಳಿಗೆ, ಕ್ಯಾನ್ಸರ್ ರೋಗಿಗಳಿಗೆ ಬಹಳಷ್ಟು ತಾಪತ್ರೆ ಕೊಡುವಂತದ್ದಾಗಿದೆ. ಯಾಕಂದ್ರೆ ಇವತ್ತು
ಕಿರಣ ಮಾಡಿದ್ರೆ ಎಲ್ಲ cover ಆಗ್ತದೆ.
ರೇಡಿಯೇಷನ್ ಅಂತ ಒಂದು ಕರೆಂಟ್ ಅನ್ನ ಕೊಡುವಂತ ಒಂದು ವ್ಯವಸ್ಥೆ ಕೂಡ ನಮ್ಮಲ್ಲಿ ಇಲ್ವಾಗಿದೆ. ಇವೆಲ್ಲ ಇದ್ರು ಕೂಡ ಅಲ್ಲಿದ್ದಂತ ವೈದ್ಯರು ಕಳೆದ ಒಂದು 6 ತಿಂಗಳಿಂದ ವೈದ್ಯರೇ ಇಲ್ದೇನೆ ಅಲ್ಲಿರ್ತಕ್ಕಂಥ ಡಿ ಗ್ರೂಪ್ ನವರ ಚಿಕಿತ್ಸೆ ಕೊಡುವಂತ ವ್ಯವಸ್ಥೆ ಬಂದಿದ್ದೇವೆ. ಇವತ್ತು ಯಾವುದೇ ಒಂದು ಸರ್ಜನ್ ಹತ್ರ ಹೋದ್ರೆ ಅಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಅಲ್ಲಿ ಇಲ್ಲದೆ ಇರುವಂತ ವ್ಯವಸ್ಥೆಯನ್ನ ಇಲ್ಲಿ ಸರ್ಜನ್ ಹತ್ರ ಬಂದು ಕೇಳ್ಬೇಕಾಗುತ್ತೆ. ಬರೀ ಕರೆಂಟ್ ಕೊಡಿಸುವಂತ ಒಂದು ವ್ಯವಸ್ಥೆ ಕೂಡ ನಮ್ಮ ಕ್ಯಾನ್ಸರ್ ಹಾಸ್ಪಿಟಲ್ ಇಲ್ಲ. ಇವತ್ತು ರೋಗಿಗಳು ಒಂದು ಡ್ರೆಸ್ಸಿಂಗ್ ಮಾಡಿಸ್ಬೇಕಾದ್ರೆ ನೂರಾರು ರೂಪಾಯಿ ಕಟ್ಬೇಕಾದ್ರೆ.
ಪರಿಸ್ಥಿತಿ ಇದೆ. ಯಾರಾದ್ರೂ ಒಂದು ಆಕ್ಸಿಡೆಂಟ್ ಆಗಿ ಬಂದ್ರು ಅಂದ್ರೆ ಅವ್ರು ಮೊದಲು ಬಿಲ್ ಕಟ್ ಬನ್ನಿ, ಆಮೇಲೆ ಡ್ರೆಸ್ಸಿಂಗ್ ಮಾಡ್ತೀವಿ ಅನ್ನೋಂಥ ವ್ಯವಸ್ಥೆ ಇದೆ. ಇವತ್ತು ಜನಕ್ಕೆ ಬೇಕಾದಂತ ಶುಗರ್ ಮಾತ್ರೆ ಆಗ್ಲಿ, BP ಮಾತ್ರೆ ಆಗ್ಲಿ, ಮತ್ತೆ ಇನ್ನಿತರ ಏನು ಅಸ್ತಮಾ ಮತ್ತೆ ವೀಸಿಂಗ್ ಇರ್ತಕ್ಕಂಥ ಟ್ರೀಟ್ಮೆಂಟ್ ಗಳಾಗ್ಲಿ ಎಲ್ಲವನ್ನು ಹೊರಗಡೆ ಬರೆಯುವಂತ ವ್ಯವಸ್ಥೆ ಇದೆ. ಜನಸಾಮಾನ್ಯರಿಗೆ ಬೇಕಾಗಿರೋದು ಸಣ್ಣ ಪುಟ್ಟ ಕಾಯಿಲೆ ಬಂದಂತ ಟ್ರೀಟ್ಮೆಂಟ್ ಇಲ್ಲ ಅಂದ್ಮೇಲೆ ಮೆಡಿಕಲ್ ಕಾಲೇಜ್ ಹೆಂಗಾಯ್ತದೆ, ಇದು ನಮ್ಮ ಜಿಲ್ಲಾಸ್ಪತ್ರೆ ಹೆಂಗಾಯ್ತದೆ ಅಂತಕ್ಕಂಥದ್ದು ನಾವು ಕೇಳ್ಬೇಕಾಗಿದೆ. ಇವತ್ತು ಏನು 2 ರೂಪಾಯಿ ಇದ್ದಂತ ಓಪನಿಂಗ್ ದರ ಚಿಪ್ ಅನ್ನ 5 ರೂಪಾಯಿ ಮಾಡಿದ್ರೆ, 5 ರೂಪಾಯಿ 10 ರೂಪಾಯಿ ಮಾಡಿದ್ರೆ, 10 ರೂಪಾಯಿ 20 ರೂಪಾಯಿ ಮಾಡಿದ್ರೆ, ಇವತ್ತು 20 ರೂಪಾಯಿ ಕೊಟ್ಟು ಅವ್ರು ಇಲ್ಲಿ ಚಿಕಿತ್ಸೆ ಪಡಿಬೇಕಾದ್ರೆ ಸಾವಿರಾರು ರೂಪಾಯಿ ಬೇಕು. ಬ್ಲಡ್ ಟೆಸ್ಟ್ಗೆ, ಶುಗರ್ ಟೆಸ್ಟ್ಗೆ, ಇನ್ನಿತರ ಎಲ್ಲವೂ ಬಿಲ್ ದುಬಾರಿ ಆಗಿದೆ. ಈ ಕೂಡಲೇ ಇವೆಲ್ಲವನ್ನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಳಿಸ್ಬೇಕು, ಜನಸಾಮಾನ್ಯರಿಗೆ ಉಚಿತವಾಗಿ ಚಿಕಿತ್ಸೆಯನ್ನ ನೀಡಬೇಕು ಅಂತ ನಾವೆಲ್ಲ ಸಂಘಟನೆಯವರಲ್ಲಿ ಒತ್ತಾಯಿಸ್ತಾ ಇದ್ದೇವೆ. ಇದು ನಮ್ಮ ಕೂಗಲ್ಲ, ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನೆರೆಯ ಜಿಲ್ಲೆಗಳಿಂದ ಬರ್ತಕ್ಕಂಥ ರೋಗಿಗಳ ಕೂಗಾಗಿದೆ. ದಯಮಾಡಿ ಇದಕ್ಕೆ ಸ್ಪಂದಿಸಿದ್ರೆ ಜಿಲ್ಲಾಡಳಿತ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ, ಅವ್ರ ವಿರುದ್ಧ ಘೋಷಣೆಗಳ ಕೂಗಿ ಧರಣಿಯನ್ನು ಮಾಡಬೇಕಾಗುತ್ತೆ. ಇವತ್ತೇನು ಮಂಡ್ಯ ಮೆಡಿಕಲ್ ಕಾಲೇಜಲ್ಲಿ ಇರ್ತಕ್ಕಂಥ ಅವ್ಯವಸ್ಥೆಗಳ ಬಗ್ಗೆ ಸಮಗ್ರವಾದ ತನಿಖೆಯನ್ನು ನಡೆಸಿ ಅದಕ್ಕೆ ಕಾನೂನು ಪ್ರಕಾರವಾಗಿ ಶಿಕ್ಷೆಯನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟವರು ಯಾರಿದ್ರು ಅವ್ರು ಬಂದು ಇದ್ರ ಜವಾಬ್ದಾರಿಯನ್ನ ಹೊತ್ತು ಅದನ್ನ ಸರಿಪಡಿಸುವಂತ ಕೆಲಸ ಮಾಡಲಿಲ್ಲ ಅಂದ್ರೆ ಉಗ್ರವಾದಂತ ಹೋರಾಟವನ್ನ ನಾವು ಹಮ್ಮಿಕೋಬೇಕಾಗುತ್ತೆ ಅಂತ ಈ ಮೂಲಕ ಸಾರ್ವಜನಿಕರ ಪರವಾಗಿ ಎಚ್ಚರಿಕೆಯನ್ನು ನೀಡ್ತಾ ಇದ್ರು.
ಜಯರಾಮ್ ಅವರಿಗೆ ಧನ್ಯವಾದಗಳು. ಏರುತ್ತಿರುವ ದರ ಇಳಿಸಲೇಬೇಕು. ಮಂಡ್ಯ ಮೆಡಿಕಲ್ ಕಾಲೇಜಿನಲ್ಲಿ ರೋಗಿಗಳ ಮೇಲೆ ಏರುವ ದರ ಇಳಿಕೆ ಆಗಲೇಬೇಕು. ಕಳ್ಳಾಟ ಆಡುತ್ತಿರುವ ಡಾಕ್ಟರ್ಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಸಂಬಳ ಪಡೆದು ಕಳ್ಳಾಟ ಆಡುತ್ತಿರುವ ಡಾಕ್ಟರ್ಗಳಿಗೆ ಹೇಳಿ ಧಿಕ್ಕಾರ. ಸಾರ್ವಜನಿಕರಿಗೆ ಸರಿಯಾದ ಚಿಕಿತ್ಸೆ ನೀಡದೆ ಅಲೆದಾಡಿಸುತ್ತಿರುವ ಡಾಕ್ಟರ್ಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಆಸ್ಪತ್ರೆಗೆ ಬರುವ ಎಲ್ಲ ರೋಗಿಗಳಿಗೂ ಎಲ್ಲ ಔಷಧಿಗಳು ಇಲ್ಲೇ ಉಚಿತವಾಗಿ ಕೊಡಲೇಬೇಕು. ಎಲ್ಲ ಔಷಧಿಗಳು ಉಚಿತವಾಗಿ ಇಲ್ಲೇ ಕೊಡಲೇಬೇಕು. ಬಂಧುಗಳೇ, ನೋಡಿ, ಹೊರಗಡೆ ಹೋಗಿದ್ದು ಆಗ್ಲೇ ಒಬ್ಬ ಡಾಕ್ಟರ್ ಕೇಳಿದ್ವಿ, ಸರ್ ನಾನು ಕಾಂಟ್ರಾಕ್ಟ್ ಬೇಸ್ ಕೆಲಸ ಮಾಡೋ ಡಾಕ್ಟರ್ ಅಂತ ಹೇಳಿದ್ರು. ನಾವು ಮೊದಲೆಲ್ಲ ಏನ್ ನೋಡ್ತೀವಿ ಅಂತ ಹೇಳಿದ್ರೆ, ಕಸ ಗಿಸ ಹೊಡೆಯೋರು, ಗಾಡಿ ತಳ್ಳೋರು, ಇವ್ರನ್ನ ಮಾತ್ರ ಕಾಂಟ್ರಾಕ್ಟ್ ಅಲ್ಲಿ ತಗೊಳ್ತೀರೋ. ಆದ್ರೆ ಇವತ್ತು ಹೆಂಗಾಗಿದೆ ನಮ್ ದುರಂತ ಅಂತ ಹೇಳಿದ್ರೆ, ಮಂಡ್ಯ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಕೂಡ ಇವತ್ತು ಕಾಂಟ್ರಾಕ್ಟ್ ಬೇಸ್ ತಗೊಂಡಿದ್ದಾರೆ. ನಮ್ಮ ಪಾಪ ಇಲ್ಲೆಲ್ಲ ನಮ್ಮ ಇನ್ನು ಯುವ ಜನರು ಇದ್ದಾರೆ, ಈಗ ಅವರು ಕೂಡ BSc nursing, ಬೇರೆ ಬೇರೆ ಪ್ಯಾರಾಮೆಡಿಕಲ್ ಕೋರ್ಸ್ಗಳು ಮಾಡ್ತಿರ್ಬೋದು.
ಒಬ್ಬ ಡಾಕ್ಟ್ರು ನಮ್ಮ ಮೆಡಿಕಲ್ ಕಾಲೇಜ್ಗೆ ಸ್ಯಾಂಕ್ಷನ್ ಆಗಿರುವಂತ ಎಷ್ಟು ಹುದ್ದೆಗಳಿದಾವೋ ಅದನ್ನ ನೀವು ಸರ್ಕಾರ ಫಿಲಪ್ ಮಾಡಲ್ಲ. ಯಾರೀ ಸ್ವಾಮಿ ನಿಮ್ಗೆ ಹೇಳಿದ್ದು ಕಾವೇರಿ ಆರತಿ ಮಾಡಿ ಅಂತ ಹೇಳಿ? KRS ಮುಂದೆ 94 ಕೋಟಿ ಖರ್ಚು ಮಾಡಿ ನಾನು ಕಾವೇರಿ ಆರತಿ ಮಾಡ್ತೀನಿ ಅಂತ ಹೇಳ್ತಾರೆ DK Shivakumar ಅವರೇ. ನಿಮ್ಮ ಕಾವೇರಿ ಆರತಿ ನಮಗೆ ಬೇಕಾಗಿಲ್ಲ. 94 ಕೋಟಿ ಖರ್ಚು ಮಾಡಿ KRS ಭಾಗದಲ್ಲಿ ನಿಮ್ಮನ್ನ ಕಾವೇರಿ ಆರತಿ ಮಾಡಿ ಅಂತ ಹೇಳಿ ಹೇಳಿದವ್ರು ಯಾರು ನಿಮ್ಗೆ? ನಮಗೆ ಬೇಕಿರೋದು ಮಂಡ್ಯ ಮೆಡಿಕಲ್ ಕಾಲೇಜ್ಗೆ ಸಂಪೂರ್ಣವಾಗಿ ಖಾಲಿ ಇರುವಂತ ಎಲ್ಲ ಡಾಕ್ಟರ್ ಹುದ್ದೆಗಳನ್ನ, ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡಿ, ಅದು ನಮ್ಗೆ ಬೇಕಿರೋದು. ನೀವು ಯಾರ ಲೆವೆಲ್ಗೋಸ್ಕರ ಕಾವೇರಿ ಆರತಿ ಮಾಡಕ್ ಹೋಗ್ತೀರ ಸ್ವಾಮಿ? ಜನಕ್ಕೆ ಏನ್ ಬೇಕು ಅದನ್ನ ಕೊಡುವಂತ ಕೆಲಸ ಮಾಡ್ರಿ. ಕಾವೇರಿ ಆರತಿ ಮಾಡಿ ಅಂತ ಯಾರು ಅರ್ಜಿ ಕೊಟ್ಟಿದ್ರೇನಪ್ಪ ನೀವು? DK Shivakumar ಅರ್ಜಿ ಕೊಟ್ಟಿದ್ರಾ? ಯಾರು ಇಲ್ಲ ಅಲ್ವಾ? ಮತ್ತೆ ಯಾರನ್ನ ಕೇಳಿ ಮಾಡ್ತಾ ಇರಿ ಕಾವೇರಿ ಆರತಿ ನೀವು?
ಅವರ ರಾಜಕಾರಣಕ್ಕೋಸ್ಕರ.
ರೈತರ ಬೆಳೆಗೆ ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಅದು ನೋಡ್ರಿ ಅಂತ ಹೇಳಿದ್ರೆ ಕಾವೇರಿ ಆರತಿ ಮಾಡ್ತೀವಿ ಅಂತ ಹೇಳ್ತೀರ ಸ್ವಾಮಿ. ಸರ್ಕಾರಿ ಜನರ ದುಡ್ಡನ್ನ, ತೆರಿಗೆ ದುಡ್ಡನ್ನ ತಗೊಂಡೋಗಿ ಯಾವ ಖಾಸಗಿ ಕಂಪನಿ ಕೊಡೋದಕ್ಕೆ ನೀವು ಅಲ್ಲಿ ಥೀಮ್ ಪಾರ್ಕ್ ಮಾಡ್ತೀವಿ, ಟೂರಿಸಂ ಸೆಂಟರ್ ಮಾಡ್ತೀವಿ ಅಂತ ಹೇಳ್ತೀರಾ? ದಯಮಾಡಿ ನೀವು ಜನಗಳಿಗೆ ಫಸ್ಟ್ ನೀವು ಇಲ್ಲಿ ಏನ್ ಅಗತ್ಯ ಇದೆಯೋ ಈ ಆಸ್ಪತ್ರೆಗೆ ಕೊಡುವಂತ ಕೆಲಸವನ್ನು ಮಾಡಿ. ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಮಹಿಳಾ ಸಂಚಾಲಕರಾಗಿರ್ತಕ್ಕಂಥ ಜನನಿ ಶ್ರೀ ವತ್ಸಲ ಅವರು ಈ ಒಂದು ಹೋರಾಟವನ್ನು ಕುರಿತು ಒಂದೆರಡು ಮಾತುಗಳಾಡಬೇಕು ಅಂತ ಕೇಳ್ಕೊಳ್ತೀನಿ.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷೆ. ಸ್ನೇಹಿತರೆ, ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಡೀತಿರುವಂತಹ ಈ ವೈದ್ಯಕೀಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಆಸ್ಪತ್ರೆ ಸರಿ ಹೋಗ್ಬೇಕು ಅನ್ನುವಂಥದ್ದು ಇದು ಬರೀ ಮಂಡ್ಯ ಜಿಲ್ಲೆಯಲ್ಲ, ಇಡೀ 31 ಜಿಲ್ಲೆಯಲ್ಲೂ ಸಹ ಆಗ್ಬೇಕಾಗಿದೆ. ಯಾವ ಯಾವ ಜಿಲ್ಲೆಯಲ್ಲಿ ಆಸ್ಪತ್ರೆಗಳು ನೆಟ್ಟಿಗಿದಾವೆ, ಯಾವ ಜಿಲ್ಲೆಯಲ್ಲಿ ಆಸ್ಪತ್ರೆಗಳು ವೈದ್ಯರಿಗೆ ಸೌಲಭ್ಯಗಳಿವೆ,
ಮೊದಲು ಅವನು ದಿನೇಶ್ ಗುಂಡೂರಾವ್ ನಿಲ್ಲಿಸ್ಬೇಕು, ಬೇವರ್ಸಿ ನನ್ ಮಗನ, ಕಮ್ನಾಟಿ ನನ್ ಮಗನ, ಅಂಡರ್ ಬೇವರ್ಸಿ ನನ್ ಮಗ ಅವನು.
ಎಲ್ಲ 31 ಜಿಲ್ಲೆಗಳಲ್ಲೂ ಸರ್ಕಾರಿ ಆಸ್ಪತ್ರೆಗಳು ಇದೇ ರೀತಿಯಾಗಿದೆ. ಒಂದು ಜ್ವರ, ಒಂದು ಇನ್ನೊಂದು ಮತ್ತೊಂದು ಹೋದ್ರೆ ಹೆಣವಾಗಿ ಬರ್ತಾ ಇದ್ದಾನೆ, ಹೆಣವಾಗಿ ಬರ್ತಿದ್ದಾನೆ.
ತಮ್ಮನ್ ಕ್ಲಾಸ್ಮೇಟ್ ಅವನು, ಇನ್ಯಾರು ಅಲ್ಲ, ಬೇವರ್ಸಿ ನನ್ ಮಗ.
ನೀವು ನಂಬ್ತಿರೋ ಇಲ್ವೋ, ಹೆಣವಾಗಿ ಬರ್ತಿದ್ದಾನೆ. ಯಾಕೆ? ಮೂಲಭೂತ ಸೌಕರ್ಯಗಳಿಲ್ಲ. ಸರ್ಕಾರಿ ಆಸ್ಪತ್ರೆ, ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಎಷ್ಟು ರೋಗಿಗಳು ಸಾಯ್ತಾ ಇದ್ದಾರೆ. ಒಬ್ಬ ಪೇಷಂಟ್ಗೆ ನಾನು ಒಂದು ಹೋರಾಟ ಮಾಡಿದೀನಿ. ಅವ್ರು ಮೊದಲನೇ ಹಂತದಲ್ಲಿದ್ದ ಕ್ಯಾನ್ಸರ್ ಪೇಷಂಟ್ 4ನೇ ಹಂತದ ಬರೋವರೆಗೂ ಅವರಿಗೆ ಬೆಡ್ ಸಿಕ್ಕಿಲ್ಲ. ನಾನು ಇವತ್ತು ಕೊಡಿಸ್ತೀರಾ ಇಲ್ವಾ, ಏನ್ ಮಾಡ್ಬೇಕು ಅಂತ.